ಆತ್ಮೀಯ ರೈತ ಬಾಂಧವರೇ, ಮೈಸೂರು ಜಿಲ್ಲೆಯ ಟಿ.ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಏನು ಬಿಸಿಹಳ್ಳಿಯಲ್ಲಿ ನಡೀತಿರತಕ್ಕಂಥ ಒಂದು ದನಗಳ ಜಾತ್ರೆ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ವಿಡಿಯೋನ ಬೇಗ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕಾಗಿ ಕ್ಷಮೆಯನ್ನು ಯಾಚಿಸ್ತಾ ಈ ಒಂದು ವಿಡಿಯೋನ ಸದ್ಯಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಭಾಗ 1, ಭಾಗ 2 ಈ ರೀತಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಭಾಗ 1 ವಿಡಿಯೋ ನಿಮಗಾಗಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನವೀನ್ ಅಂತ.
ನವೀನ್, ಎಲ್ಲಿಂದ ಬರ್ತಾ ಇರೋದು?
ಸರ್, ಕರಡ್ಕೆರೆಯಿಂದ ನಾವು.
ಕರಡ್ಕೆರೆ.
ಹಾಂ.
ಹೇಗನ್ನಿಸ್ತದೆ ಜಾತ್ರೆ ಸಿಹಳ್ಳಿಲಿ?
ಜಾತ್ರೆ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹಾಂ.
ಸೊ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ ಈಗ?
ನಾವು ನಮ್ಮ ಒಂದ್ ಜೊತೆ ಇವೆ, ನಮ್ಮ ಅಣ್ಣವ್ರ ಒಂದ್ ಜೊತೆ, ಇವು ತಡ್ಗೋಡಿ ನಮ್ಮ ಅಣ್ಣವ್ರ ಇವು ಒಂದ್ ಮೂರ್ ಜೊತೆ ನಾಲ್ಕು ಜೊತೆ ಇವೆ ಹಸ್ಗಳು.
ಹಾಂ, 3 ಜೊತೆ 4 ಜೊತೆ.
ಹಾಂ.
ಇದು ನಿಮ್ದೇನಾ? ಇದು ಏನೆಲ್ಲ ಆಗೈತೆ ಇದಕ್ಕೆ?
ಇದು ನಮ್ಮ ಅಣ್ಣವ್ರದ್ದು ಸರ್ ಇವು. ಸರ್ ಇದು ಕಡೆ.
ಕಡೆ.
ಹಾಂ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು 95,000 ಹೇಳ್ತವೆ ಸರ್ ಇವು.
95.
ಹಾಂ.
ಇದಕ್ಕೆ ಇದೇ ಜೊತೆ?
ಹ್ಞೂ ಸರ್, ಇದು ಜೊತೆ.
ಇದು ಜೊತೆ.
ಹ್ಞೂ ಸರ್.
ಕಡೆನಾ ಇದು?
ಹ್ಞೂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಇವು 95,000 ಹೇಳ್ತವೆ ನಾವು.
95.
ಹಾಂ.
ಗಾಡಿ ಕೆಲಸ ಎಲ್ಲ ಮಾಡೈತಾ?
ಹಾಂ, ಎಲ್ಲ ಸರ್, ಅಲ್ಲಿಂದ ಒಂದು ಎಲ್ಲ ಕೆಲಸ ಮಾಡಿವೆ.
ಅದೇ ಉಳುಮೆ ಕೆಲಸ. ಹ್ಞೂ, ಗೊತ್ತಾಗತ್ತೆ ನಾ ಎಲ್ಲ ಈಗಲೆಲ್ಲ ನೋಡಿದ್ರೆ.
ಹ್ಞೂ.
ಸುಳಿಸೋದೆಲ್ಲ ಕರೆಕ್ಟಾಗೈತಾ?
ಹಾಂ, ಕರೆಕ್ಟಾಗಿದೆ ಸರ್, ಎಲ್ಲ.
ಹಾಂ, ಎಲ್ಲ ಕರೆಕ್ಟಾಗಿದೆ.
ಎಲ್ಲ ಕರೆಕ್ಟಾಗಿದೆ. ಹ್ಞೂ ಸರ್.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಸರ್ ಒಂದು 90,000 ಬಂದರೆ ಬಿಡ್ತೀವಿ.
90,000 ರೂಪಾಯಿ ಅಂದರೆ ಬಿಡ್ತೀರಾ?
ಹಾಂ.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
96 11 22 64 10.
Thank you.
ಸರಿ.
ಇದು ನಿಮ್ದೇನಾ?
ಹೌದು ಸರ್.
ಇದಕ್ಕೇನೆಲ್ಲ ಆಗೈತೆ?
ಸರ್ ಇದು ನಾಲ್ಕು ಕಲ್ಲಲ್ಲಿ ಇದೆ ಇವಾಗ.
4 ಕಲ್ಲಲ್ಲಿ ಇದೆಯಾ?
ಹೌದು ಸರ್.
ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
ಸರ್ ಇದು 40,000 ಹೇಳ್ತವೆ, ನಮ್ಗಾಗಿರೋದು 40,000, 45,000 ಬಂದರೆ ಕೊಡ್ತೀವಿ ಸರ್.
ಹಾಂ, ಇದೇನು ಒಂಟಿನ ಇದು?
ಇದು ಒಂಟಿ ಸರ್, ನಾಲ್ಕಲ್ಲು.
40 ಹೇಳ್ತಿದ್ದೀರಾ?
ಹಾಂ, 40,000 ಆಗಿದೆ, ನಮ್ಗೆ 45,000 ಬಂದರೆ ಬಿಡ್ತೀವಿ ಸರ್.
4 ಕಲ್ಲಾಗ. ಓಕೆ, ಇದು ಬಿಟ್ರೆ ಇದು?
ಸರ್ ಇದು ನಮ್ಮದೇ.
ಹಾಂ
ಇದು 4 ತಿಂಗಳಿಗೆ ಐತ್ರಿ, ತಾಯಿ ತೀರೋಗಿತ್ತು.
ಹಾಂ
ಈ ತಬ್ಲಿ ನಾವು ತಂದು ಸಾಕ್ತಾ ಇದೀವಿ. ಇವಾಗ ಇದಕ್ಕೊಂದು 10 ತಿಂಗಳು ಆಗಿದೆ ಸರ್.
ಹಾಂ, ಒಂಟೆ. ಈಗ ಕೂಟ ಹುಡುಕ್ತಾ ಇದ್ದೀರಾ ಇದಕ್ಕೆ?
ಕೂಟ ಹುಡುಕ್ತಾ ಇದೀವಿ, ಸಿಕ್ಕಿದ್ರೆ ಹಾಕ್ತೀವಿ, ಇಲ್ಲ ನಾವೇ ಬಂದ್ರೆ ಕೊಟ್ಬಿಡ್ತೀವಿ ಸರ್.
ಈಗ ಎಷ್ಟು ಬಂದರೆ ಎಷ್ಟು ಕೊಡ್ತೀರಾ ಇದನ್ನ?
ಸರ್ ನಾವು 60,000 ಹೇಳ್ತಾವೆ, ಒಂದು 50,000 ಬಂದ್ರೆ ಕೊಡ್ತೀವಿ ಸರ್.
50,000 ಬಂದರೆ ಕೊಡ್ತೀರಾ?
ಹಾಂ.
ಎಲ್ಲ ಸುಳಿಸೋದೆಲ್ಲ ಕರೆಕ್ಟಾಗಿದೆ ಇದಕ್ಕೆ?
ಹಾಂ, ಎಲ್ಲ ಸರ್, ಏನಿಲ್ಲ, ಏನು ಮಾತಾಡಂಗಿಲ್ಲ ಸರ್. ತಿಂಗಳದು ಸರ್, ಇನ್ನೂ ಇಲ್ಲ ಸರ್, 10 ತಿಂಗಳು ಕರೆ ಸರ್ ಇದು.
ಏನು ಎಲ್ಲ ಅಲ್ಲಾಗಿಲ್ಲ ಅಲ್ವಾ? ಹಾಲಲ್ಲ, 10 ತಿಂಗಳು ಕರು.
ಹಾಂ.
ಓಕೆ, ಹಾಲೆಲ್ಲ ಹಾಕ್ತಿದ್ದೀರಾ ಹಂಗಾದ್ರೆ ಇದಕ್ಕೆ?
ಹಾಂ, ಅಲ್ಲೇ ಎಲ್ಲ ಹಾಕಿ ಹೇಳ್ಸಿದೆ
ಇದು?
ಸರ್. ಇದು ನಮ್ಮ ಅಣ್ಣವ್ರದ್ದು ದನ, ಶಾಂತಿ ಕೊಪ್ಪಲು ಅಲ್ಲಿ ವಿಷ್ಣು ಅಂತ.
ಹಾಂ ಹಾಂ, ಎರಡಲ್ಲ.
ಎರಡಲ್ಲ ಸರ್ ಇವು ದನ. ಹ್ಞೂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು 4.5 ಲಕ್ಷ ಹೇಳ್ತಾ ಇದೀವಿ.
4.5.
ಹ್ಞೂ, 4 ಲಕ್ಷ ಬಂದರೆ ಕೊಡ್ತೀವಿ ಸರ್ ಇವು.
ಇದೇನು ಶೋಕಿದೆ ಇಲ್ಲ ಉಳುಮೆದ?
ಇದು ಸೋಕಿ ಸರ್, ಇದು ಉಳ್ಮೆನೂ ಮಾಡೋರೆ, ಸೋಕಿನೂ ಸರ್ ಇದು.
ಶೋಕಿ. ಉಳುಮೆ ಆಲ್ರೆಡಿ ಮಾಡಾಗೈತೆ.
ಹಾಂ, ಉಳ್ಮೆ ಮಾಡೋರೆ ಚಿಕ್ಕದ್ರಲ್ಲಿ ಸರ್.
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಸರ್ ಇದಕ್ಕೆ ಒಣಹುಲ್ಲು, ಎಲೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಪುರಿ, ಕಡಲೆ ಒಟ್ಟು ಎಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ,
ಹಾಲು, ಮೊಟ್ಟೆ
ಹಾಲು ಎಷ್ಟು ಲೀಟ್ರ್ ಹಾಕ್ತಿದ್ದೀರಾ?
ಸರ್. ಹಾಲು ಒಂದು ದನಿಗೆ 1-1.5 ಲೀಟ್ರ್ ಹಾಕ್ತೀವಿ ಸರ್.
1-1.5 ಲೀಟ್ರ್ ಹಾಕ್ತೀರಾ ಡೈಲಿ?
ಹಾಂ, ಒಂದು ದಿನಕ್ಕೆ. ಹಾಂ ಸರ್.
ಓಕೆ, ಇದು ರೇಸ್ದಾ ಇದು?
ಹ್ಞೂ ಸರ್, ಇದು ರೇಸ್ದು.
ಹಾಂ
ಇದು ನಮ್ದೊಂದು ರೇಸ್ದು ಅಂಜನಿ ಅಂತ ಒಂದಿತ್ತು.
ಹಾಂ
ಅದು 3 ಸ್ಕೂಟ್ರು, ಒಂದ್ 4 ಲಕ್ಷ ದುಡ್ಡು ಅದೆಲ್ಲ ಹೊಡ್ದಿ ಸರ್.
ಹಾಂ
ಇದು ಅದ್ರ ಹೆಸ್ರಿಗೆ ಅದು ಈಗ ಪ್ರೆಗ್ನೆಂಟ್ ಆಗಿದೆ. ಅದು ಫಾರ್ಮ್ ಹೌಸ್ ಅಲ್ಲಿ ಇದೆ, ನಮ್ಮ ಅಣ್ಣವ್ರ ಫಾರ್ಮ್ ಹೌಸ್ ಅಲ್ಲಿ.
ಹಾಂ ಹಾಂ
ಇದು ಕಿಂಗ್ ಅಂಜನಿ ಅಂತ ಇವಾಗ ತಂದಿದೀವಿ ಸರ್. ಇದು ಇನ್ನೂ ಅಲ್ಲಾಗ್ಲಿಲ್ಲ, ಅಲ್ಲಾಗ್ದೇನೆ ಇಷ್ಟು ಉದ್ದ ಇದೆ ಇದು.
ಹಾಂ,
ಇದು ಇನ್ನೂ ಅಲ್ಲಾಗಿಲ್ಲ ಸರ್.
ಅಲ್ಲಾಗಿಲ್ವ ಇನ್ನ?
ಇದು 2 ಪ್ಲೇಸ್ ಮಾಡಿದೀವಿ ನಾವು.
ಹಾಂ, ಇದ್ರ ಹೆಸರು?
ಹ್ಞೂ, ಅದ್ರ ಹೆಸರಿಗೆ ಅದ್ರ ನೆನಪು ಮಾಡ್ಕೊಂಡಿದ್ದೀವಿ ಸರ್.
ಹೆಸರು ಕಿಂಗ್ ಆಂಜನೇಯ ಅಂಜನಿ ಅಂತ ಅಂದ್ಬಿಟ್ಟು.
ಇದು ಕಿಂಗ್ ಅಂಜನಿ ಅಂತ ಸರ್. ಅದು ಅಂಜನಿ, ಇದು ಕಿಂಗ್ ಅಂಜನಿ. ಹ್ಞೂ ಸರ್, ಇನ್ನೂ ಅಲ್ಲಾಗ್ಲಿಲ್ಲ ಸರ್ ಇದು.
ಏನು ಅಲ್ಲಾಗ್ದೇನೋ ಇಷ್ಟು ಎಲ್ಲ ಫುಲ್ ಪರ್ಸನಾಲಿಟಿ ಐತೆ.
ಹ್ಞೂ ಸರ್.
ಏನು ಮೇವು ಹಾಕ್ತೀರಾ ಇದಕ್ಕೆ?
ಸರ್ ಇದಕ್ಕೆ ಒಣಹುಲ್ಲು, ಹತ್ತಿ ಬೀಜ, ಜೋಳದ ನುಚ್ಚು, ಹುಳ್ಳಿ ನುಚ್ಚು, ಹಾಲು, ಮೊಟ್ಟೆ.
ಹಾಂ ಹಾಂ ಹಾಂ. ಈಗ ರೇಸ್ಗೆ ಏನು ಸುಳಿ ಎಲ್ಲ ನೋಡಲ್ರ ನೀವು?
ಸರ್ ರೇಸ್ಗೆ ಏನು ಸುಳಿ ಇಲ್ಲ ಸರ್, ಓಡ್ಬೇಕಷ್ಟೇ.
ಓಡ್ಬೇಕಷ್ಟೆ.
ಹ್ಞೂ
ಇದು ಯಾವ ಬ್ರೀಡ್ ಇದು?
ಸರ್, ಇದು ಕಿಲಾರಿ ಅಂತ.
ಕೀಲಾರಿ.
ಹ್ಞೂ ಹ್ಞೂ ಸರ್.
ಎಲ್ಲ ಉತ್ತರ ಕರ್ನಾಟಕದಲ್ವಾ ಇದು? ಓಕೆ ಫೈನ್, ಒಳ್ಳೇದಾಗಲಿ.
ಹ್ಞೂ ಸರ್.
ಇನ್ನೊಂದ್ಸರಿ ನಂಬರ್ ಹೇಳ್ಬಿಡ್ತೀರಾ ತಮ್ಮದು?
ನಮ್ಮದು 96 11 22 64 10.
Thank you.
ಹ್ಞೂ ಸರಿ ಸರ್.
ಇದೇನಾದ್ರು ಮಾರಾಟ ಇದೆಯಾ ಇಲ್ಲ ಸುಮ್ಮನೆ ಶೋಕಿಗೆ ಇದು ಪ್ರದರ್ಶನಕ್ಕೆ ಜಾತ್ರೆಗೆ?
ಇಲ್ಲ, ಇದು ಕೊಡಲ್ಲ, ಸುಮ್ಮನೆ ಜಾತ್ರೆ ಆ ತಾಯಿ ಆಶೀರ್ವಾದ ಪಡ್ಕೊಳಕ್ಕೆ ಬಂದಿದ್ದೀವಿ ಅಷ್ಟೇ ಸರ್.
ಹೌದಾ, ಒಳ್ಳೇದಾಗ್ಲಿ.
ಒಳ್ಳೇದು.
ನೋಡ್ರಿ ನಮಸ್ಕಾರ, ತಮ್ಮ ಹೆಸರು?
ಹಾಂ, ಆಯ್ತು ಸರ್. ತಿಮ್ಮೇಗೌಡ ಅವರು, ಚಿಕ್ಕ ತಿಮ್ಮೇಗೌಡ, ಅಳವಾಡಿಯವರು.
ತಿಮ್ಮೇಗೌಡ್ರ. ಎಲ್ಲಿಂದ ಬರ್ತಾ ಇದ್ದೀರಾ? ಅಳವಾಡಿ. ಎಲ್ಲಿ ಬರುತ್ತೆ ಸರ್ ಅದು?
ಇಲ್ಲಿ ತಗಳಿ ಪಕ್ಕ.
ತಗ್ಗಳ್ಳಿ ಪಕ್ಕ.
ಹಾಂ, ಜಾತ್ರೆ ನಮಗೆ ಬಲ ತುಂಬಾಗಿ ಒಳ್ಳೆ ಥರ ಕಾಣ್ತಾ ಇದೆ.
ಜಾತ್ರೆ ಏನನ್ಸ್ತದೆ ನಿಮಗೆ? ಒಳ್ಳೆ ಥರ ಕಾಣ್ತಿದ್ಯಾ ಸರ್?
ಹಾಂ,
ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ತಗೊಂಡ್ ಬಂದಿದ್ರ ನೀವು?
ನಾವು 1.15 ಆಗವೆ.
ಅಲ್ಲ, ಇದು ಒಂದೇ ಜೊತೆನಾ ನಿಮ್ದು?
ಹಾಂ, ನಮ್ಮದು ಒಂದೇ ಜೊತೆ.
ನಿಮಗೆ 1.15 ಆಗಿದೆಯಾ?
ಹಾಂ, ನಮಗೂ 1.15.
ಏನೆಲ್ಲಾಗಿದೆ ಇದಕ್ಕೆ?
ಇದು ವಯಸ್ಸ ಕಡ್ಬಿದ್ದಾವೆ.
ಕಡೆ ಬಿದ್ದಿದೆ ಅಂದ್ರೆ ಕಡೆ ಸ್ಟೇಜು ಸಮ.
ಹಾಂ, ಸಮಕತ್ ಸಮತ್ಕಂದವೆ.
ಓಕೆ, ಇದು ಉಳುಮೆ ಕೆಲಸ ಎಲ್ಲ, ಇದು ಗೇಮ್ ಎತ್ಕೊಳ್ಳೋ ಇವೆಲ್ಲ?
ಹಾಂ, ಉಳ್ಮೆ ಕೆಲಸ, ಕಬ್ಬು ಹೊಡಿಯೋದು,
ಹಾಂ, ಎಲ್ಲ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ, ಎಲ್ಲ ಕೆಲಸ ಮಾಡ್ತೀವಿ.
ಈಗ ನೀವು 1.15ಕ್ಕೆ ನಿಮಗೆ ಬಿದ್ದಿದೆ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ನಾವು 1.15ಕ್ಕೆ ತಂದೆಮಿ, 1.20ಕ್ಕೆ ಬಂದರೆ ಕೊಡ್ತೀವಿ.
ಹಾಂ, 1.20 ಬಂದರೆ ಕೊಡ್ತೀರಾ?
ಹಾಂ, ಅಷ್ಟೆ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
ಫೋನ್ ನಂಬರ್ ನಮಗೆ ಗೊತ್ತಾಗೋದಿಲ್ಲ ಸರ್.
ಫೋನ್ ನಂಬರ್ ಗೊತ್ತಾಗೋದಿಲ್ವಾ? ನಿಮ್ಮ ಹುಡುಗ ಯಾರು ಇಲ್ವಾ?
ಹಾಂ ಹಾಂ, ಇಲ್ಲ, ಲೋ, ನಮ್ಮ ಫೋನ್ ನಂಬರ್ ಗೊತ್ತಾಗೋದಿಲ್ಲ ನಿನ್ಗೆ?
ನಿಮ್ಮ ಹುಡುಗನ ಕೈಲಿ ಫೋನ್ ನಂಬರ್ ಹೇಳ್ತೀರಾ ಅವ್ರದ್ದು?
ಹಾಂ, 88 84 95 63 37.
Thank you. ನೀವಿಲ್ಲಿ ನೋಡ್ತಾ ಇರ್ಬೋದು BC ಗ್ರಾಮ. ಇದು ಬಂದ್ಬಿಟ್ಟು ಟಿ.ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಹತ್ರ ಬರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ದನಗಳು ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಸದ್ಯಕ್ಕೆ ಏನು ಒಂದು ಮರದ ನೆರಳುಗಳಲ್ಲಿ ರೈತರುಗಳು ತಮ್ಮ ರಾಸುಗಳನ್ನ ಕಟ್ಕೊಂಡು ಒಂದು ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ದೂರದಲ್ಲಿ ನೋಡ್ತಾ ಇರ್ಬೋದು, ವ್ಯಾಪಾರ ಕೂಡ ಮಾಡ್ತಾ ಇದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಜಯರಾಮ್ ಅಂದ್ಬಿಟ್ಟು.
ಜಯರಾಮ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚಂದ್ಗಾಲಿಂದ, ಓರಳು ಚಂದ್ಗಾಲ್, ಒಳಲ್ ಚಂದ್ಗಾಲ್.
ಚಂದಗಾಲು. ಎಲ್ಲಿ, ಮಂಡ್ಯ ಪಕ್ಕ ಬರುತ್ತಾ? ಹೋಳಲು ಚಂದಗಾಲು. ಸರ್, ಏನ್ ಅನ್ಸ್ತದೆ ನಿಮ್ಗೆ ಸೀಹಳ್ಳಿ ಜಾತ್ರೆ?
ಏನಿಲ್ಲ, ಇಲ್ಲಿ ದನ ಮಾರ್ಬೇಕು ಅಂತ ಏನು ನಾವು ಬರಲ್ಲ.
ಹಾ,
ತಾಯಿ ಸೇವೆ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದ್ 4 ದಿವಸನಾರ ಕಟ್ಬಿಟ್ಟು ಹೋಗ್ಬೇಕು ಅಂತ ಬರ್ತೀವಿ.
ಅಂದ್ರೆ ಈಗ ನೀವು ಯಾವ್ದೊಂದು ದನಗಳ ಜಾತ್ರೆಗೆ ಹೋದ್ರೆ ಒಂದು ತಾಯಿ ಆಶೀರ್ವಾದ ಬೇಕು ಅಂತ ಅಂದ್ಬಿಟ್ಟು ಬರ್ತಾರೆ, ಏನು ಮಾರಾಟ ಮಾಡ್ಲೇಬೇಕಂತ ಏನಿಲ್ಲ.
ಆಶೀರ್ವಾದ ಬೇಕು, ಮಾರಾಟ ಮಾಡ್ಬೇಕು ಅಂತ ಏನಿಲ್ಲ.
ಹಾ
ಅಂದ್ರೆ ಕೆಲವ್ರು ಮಾರಾಟಕ್ಕೆ ಇರ್ತಾರೆ, ನಮ್ಗೇನು ಅದ್ರ ಅವಶ್ಯಕತೆ ಏನಿಲ್ಲ, ಅವಶ್ಯಕತೆ ಏನಿಲ್ಲ.
ಹಾ, ಬಟ್ ನಿಮಗೆ ತಲೆತಲಾಂತರದಿಂದ ಈ ತರ ಬಂದಿದೆ. ಓಕೆ, ಈಗ ಈ ಗೊಂತಲ್ಲಿರೋದೆಲ್ಲ ನಿಮ್ದೇನಾ ರಾಸುಗಳು?
ಹಾ, ನಮ್ಮವೇ.
ನಿಮ್ಮವೇನಾ?
ಹಾ,
ಏನಲ್ಲಾಗಿದೆ ಸರ್ ಇದಕ್ಕೆ?
ಇದಿನ್ನೂ ಅಲ್ಲಾಗಿಲ್ಲ ಇವು.
ಅಲ್ಲಾಗಿಲ್ಲ, ಹಾಲಲ್ಲು.
ಹಾಂ ಹಾಂ, ಹಾಲಲ್ಲು.
ಏನ್ ರೇಟ್ ಹೇಳ್ತಾ ಇದಾರೆ ಇದಕ್ಕೆ?
ಇವು 98,000 ಹೇಳ್ತವೆ.
98 ಹೇಳ್ತಾ ಇದ್ದೀರಾ?
ಹಾಂ,
ಈಗ ಏನಾದ್ರು ಗುಂಟೆ ಗಿಂಟೆ ಅದೆಲ್ಲ ಹೊಡ್ಸಿದ್ದೀರಾ ಏನು?
ಏನು ಹೇಳಿ, ಕುಂಟೆ ಕೆಲಸ ಎಲ್ಲ ಮಾಡ್ತವೆ, ಎಲ್ಲ ಮಾಡ್ತವೆ.
ಕುಂಟೆ ಕುಂಟೆ ಕೆಲಸ ಮಾಡ್ತವೆ.
ಸದ್ಯಕ್ಕೇನು ಶೋಕಿಗೆ ಅಂತ ಏನು ಸಾಕ್ತಾ ಇಲ್ಲ?
ಸೋಕಿಗೆ ಏನಿಲ್ಲ.
ಹಾಲೇನಾದ್ರೂ ಹಾಕ್ತಾ ಇದ್ದೀರಾ?
ಹಾಲು ಹಾಕ್ತಾ ಇದೀವಿ, ಹಾಲು ತಿಂಡಿ.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
98.
98 ಫೈನಲ್?
ಫೈನಲ್ ಒಂದು 90 ಗಂಟೆ ಬಂದು ಬಿಡ್ತೀವಿ.
ಹೌದಾ? ಈಗ ಇದಕ್ಕೇನೆಲ್ಲ ಆಗೈತೆ ಸರ್?
ಅದು ಎರಡಲ್ಲು ಅಲ್ಲಾಗಿಲ್ಲ ಅಲ್ಲ ಮಗ, ಇದು ಅಲ್ಲಾಗಿಲ್ಲ, ಅದು ಅಲ್ಲಲ್ಲಾಗಿಲ್ಲ.
ಇದು ಅಲ್ಲ ಆಗಿಲ್ಲ.
ಇದು ರೇಸೊಂದು ಒಂಟಿ ಚಕ್ಡಿ ಗಾಡಿ, ಅರ್ಜುನ್ ಅಂತ.
ರೇಸ್ ಒಂದು ಒಂಟಿನ ಇದು? ಏನು ಹೆಸರು ಇದು? ಅರ್ಜುನ. ಅರ್ಜುನ ಯಾಕೆ ನಮ್ಗೆ ನೋಡಿದ್ರೆ ಸ್ವಲ್ಪ ಇದು ಮಾಡ್ತಾವನೆ?
ಅದಂಗೆ ರೇಸ್ ಪಿಚ್ ಅಲ್ವಾ
ಹಾ, ಈಗ ರೇಸ್ ನಾನೊಂದು ಕೇಳಿದೆ, ಏನು ಸುಳಿಸುದೇನು ಕರೆಕ್ಟಾಗಿ ನೋಡಲ್ಲ, ಆದ್ರೆ ಈಗ ಓಡಿದ್ರೆ ಸಾಕು ಅಂತ.
ಹೇಳಿ. ಅದಕ್ಕೆ ರೇಸ್ಗೆ ಸುಳಿ ಕಾಲು ಕೈ ಏನು ಬೇಕಾಗಿಲ್ಲ ಅದಕ್ಕೆ, ಒಟ್ಟಿನಲ್ಲಿ ಪಾಸ್ ಆಗ್ಬೇಕಷ್ಟೆ ಆ ರೇಸಲ್ಲಿ.
ಹಾ, ಒಟ್ನಲ್ಲಿ ಓಡಬೇಕು, ಪಾಸ್ ಆಗ್ಬೇಕು. ಅರ್ಜುನ ಅಂತನ ಹೆಸರು.
ಅರ್ಜುನ್ ಅಂತ.
ಈಗ ಏನು ರೇಟ್ ಹೇಳ್ತಾ ಇದ್ರ? ಈಗ ಏನು ಕೊಡಕ್ ತಂದಿದ್ರಲ್ಲ ಸುಮ್ಮನೆ ಪ್ರದರ್ಶನ?
ಇಲ್ಲ ಮಾರಾಟಕ್ಕಿಲ್ಲ ಇದು, ಮನೆ ತಾವ್ ರೇಸ್ಗೆ ಮಡಿಕೊಂಡಿರೋದಲ್ಲ.
ಸುಮ್ಮನೆ ಇದು ಪ್ರದರ್ಶನ. ಹೌದಾ? ಎಲ್ಲ ಕಟ್ಟಿದ್ದೀರಾ ರೇಸ್ಗೆಲ್ಲ ಬಿಟ್ಟಿದ್ದೀರಾ?
ಹಾ ರೇಸ್ಗೆಲ್ಲ ಕಟ್ಟಿದ್ವಿ.
ಓಕೆ, ಇದಕ್ಕೆ ಈಗ ರೇಸ್ಗೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಕೇರ್ ತಗೋತೀರಾ? ಅಂದ್ರೆ ಫುಡ್ ಅಲ್ಲೇ ಆಗ್ಲಿ ಏನ್ ಮಾಡ್ಬೋದು ನೀವು?
ಆ ಫುಡ್ಡಲ್ಲೇ ತಗೋತೀವಿ, ಹಾಲು ಉರುಳಿ ಮತ್ತೆ ಹತ್ತಿ ಕಾಳು.
ಹಾ, ಅಂದ್ರೆ ಈಗ ಇದಕ್ಕೆ ಎಕ್ಸ್ಟ್ರಾ ಒಟ್ಟಿನಲ್ಲಿ ಬೇರೆ ಇದಕ್ಕಿಂತ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಹತ್ತಿ ಕಾಳು
ಹಾ, ಈಗ ರೇಸ್ಗೆ ಏನಾದ್ರು ಎಕ್ಸ್ಟ್ರಾ ಇದು ಓಡಿಸೋದು ಹಂಗೆಲ್ಲ ಬೆಳಿಗ್ಗೆ ಹೊತ್ತು ಎಕ್ಸರ್ಸೈಸ್ ಎಲ್ಲ ವಾಕಿಂಗ್ ಮಾಡಿಸ್ತೀರಾ?
ಇಲ್ಲ ವಾಕಿಂಗು ಬಿಡ್ತೀವಿ. ಒಂದ್ ವಾಕಿಂಗು ಈಜು ಸಿಮು ಮಾಡಿಸ್ತೀವಿ.
ಹಾ, ಸ್ವಿಮ್ಮು ಮಾಡಿಸ್ತೀರಾ, ಕಾಲುವೆಲ್ಲ ಮಾಡಿಸ್ತೀರಾ? ಓಕೆ, ಇದು ಬಂದ್ಬಿಟ್ಟು ಗೇಮ್ ಎತ್ಕೊಳ ಇವು.
ಹಾ
ಏನೆಲ್ಲಾಗಿದೆ ಇದಕ್ಕೆ?
ಒಂದಲ್ಲಾಗಿದೆ, ಒಂದಲ್ಲಾಗಿಲ್ಲ.
ಇದಕ್ಕಲ್ಲಾಗಿದೆಯಾ?
ಹಾ ಎರಡಲ್ಲು, ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಏನಲ್ಲಾಗಿದೆ ಇದಕ್ಕೆ? ಇನ್ನೂ ಅಲ್ಲಾಗಿಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
1.40 ಹೇಳ್ತಾ ಇದೀವಿ.
1.40 ಹೇಳ್ತಾ ಇದ್ದೀರಾ.
ಹಾ ಫೈನಲ್ ಒಂದು 25, ಒಂದು 25, ಒಂದು 30 ಬಂದು.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು? 1.25? ಓಕೆ, ಈಗ ಮನೆಯಲ್ಲಿ ಇದು ಬಿಟ್ರೆ ಬೇರೆ ಯಾವುದೂ ಇಲ್ಲ?
ಮನೇಲೆ ಇನ್ನೂ ಒಂದು ಒಂಟಿ ಇದೆ, ಅದು ರೇಸ್ ಒಂದು.
ಒಂಟಿ ಇದೆಯಾ? ಅದು ರೇಸ್ ಒಂದು.
ಹಾಂ
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ನಮ್ದು 9902630995.
Okay sir, thank you.
Thank you.
ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡದಾಗಿ ಒಂದು ಚಪ್ಪರಗಳನ್ನ ಹಾಕೊಂಡು ಒಂದು ಜಾತ್ರೆನ ಮಾಡ್ತಿದ್ರೆ. ಸೊ ಸದ್ಯಕ್ಕೆ ನಾವು ಶನಿವಾರ ಆಗಿರೋದ್ರಿಂದ ಇನ್ನ ರಾಸುಗಳು ಬರ್ತಾ ಇದೆ ಅಂತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಇದೆ. ಸದ್ಯಕ್ಕೆ ಇದನ್ನು ಕೂಡ ನಾನು ಮಾತಾಡ್ಸ್ತೀನಿ. ಚಿಕ್ಕ ಹುಡುಗ, ಅವನ ಬಗ್ಗೆ ನಾನು ಮಾತಾಡಿಸಿ ಇನ್ಫಾರ್ಮೇಶನ್ ತಗೋತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಾದೇಶ.
ಮಾದೇಶ್. ಎಲ್ಲಿಂದ ಬರ್ತಾ ಇರೋದು?
ನಾವು ವರ್ಕೊಡು.
ಓ, ಫುಲ್ ಜೋಶಲ್ಲಿದ್ಯಾ?
ಹಾ,
ಈಗ ಎಷ್ಟು ವರ್ಷನಪ್ಪ ನಿನಗೆ?
ನನ್ಗೆ 17.
17.
ಹಾ
ಇನ್ನೊಂದು ವರ್ಷ ಆದ್ರೆ ಫುಲ್ ಕಾಲೇಜ್ ಮೆಟ್ಲು ಹೋಯ್ತೀಯ, ಹತ್ತಿತೀಯ.
ಹಾ,
ಈಗ ಈ ಒಂದು ಜಾತ್ರೆಗೆ ಬಂದಿದ್ದಿಲ್ಲ, ಏನ್ ಅನ್ಸ್ತಾ ಇದೆ ನಿನಗೆ?
ಖುಷಿ ಐತೆ.
ಹಾ ಹಾ ಹಾ, ಇದು ಕೊಟ್ಟಿಲ್ಲ.
ಒಂದ್ ಮೂರಿದ್ದ ಒಂದ್ ಮಾರಿವಿ. ಇವು ಕೇಳ್ತವ್ರೆ, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಎಷ್ಟು ತಿಂಗಳು ಕರುಗಳು?
ಇವು ಒಂದ್ ವರ್ಷ ಐತೆ.
ಒಂದ್ ವರ್ಷ ಆಗೈತಾ?
ಹಾ,
ಸರಿ, ಈಗ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವ 35 ಹೇಳ್ತೀವಿ.
35.
ಹಾ ಹಾ, ಜೊತೆ 35 ಹೇಳ್ತೀವಿ.
ಜೊತೆಗೆ 35? ಏನ್ ಹಾಲೆಲ್ಲ ಹಾಕ್ತಾ ಇದ್ದೀರಾ?
ಹಾಲು ಹಾಕಿ ಗಿಡ ಮೇವ್ ಹಾಕ್ತಾವಿ.
ಈಗ ಸದ್ಯಕ್ಕೆ ಮೇವು ಹಾಕ್ತಾ ಇದ್ದೀರಾ?
ಹಾ,
ಈಗ 35 ಕಮ್ಮಿ ಕೇಳಿದ್ರೆ ಕೊಡಲ್ವಾ?
ಕೊಡ್ತೀವಿ.
35 ಕಮ್ಮಿ ಕೇಳಿದ್ರೆ ಕೊಡ್ತೀರಾ?
ಹಾ,
ಈಗ ಎಷ್ಟು ಒಂದು ವರ್ಷದ ಕರುಗಳ ಇದು?
ಹಾಂ, ಒಂದು ವರ್ಷಕ್ಕೆ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 89 04 05 74 86.
74 86 ಕೊನೆ ನಂಬರ್.
ಹಾಂ ಹಾಂ.
ಓಕೆ, ಒಳ್ಳೇದಾಗ್ಲಿ. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ಶಿವರಾಜ್ ಕುಮಾರ್ ಅಂತ.
ಶಿವರಾಜ್ ಕುಮಾರ್. ಹ್ಯಾಟ್ರಿಕ್ ಹೀರೋನಾ?
ಇಲ್ಲ ಸರ್, ಸುಮ್ಮನೆ ಶಿವ ಅಂತಿತ್ತು, ಅದಕ್ಕೆ ಕುಮಾರ ಅಂತ ಸೇರಿಸ್ಬಿಟ್ರು ರಾಜ್ಕುಮಾರ್ ಅಂದ್ಬಿಟ್ಟು ಶಿವರಾಜ್ ಕುಮಾರ್ ಅಂತ.
ರಾಜ್ಕುಮಾರ್. ಓಕೆ, ನೀವೊಂಥರ ರಾಜ್ಕುಮಾರ್ ಥರನೇ ಇದ್ದೀರಾ ಬಿಡಿ. ಸರ್ ಯಾವೂರು?
ಸರ್ ನಮ್ದು ಚಿಕ್ಕಬೇಗೂರು, ಚಾಮರಾಜನಗರ ತಾಲೂಕು.
ಹಾಂ, ಚಾಮರಾಜನಗರ ನಗರದವರು.
ಚಾಮರಾಜನಗರ ತಾಲೂಕು and district, Arave hobli.
Okay okay fine. ನೀವು ಫುಲ್ ಫಾಸ್ಟ್ ಆಗಿದ್ದೀರಾ ನನಗಿಂತ. ಏನು ತಿಂದ್ರಿ ತಿಂಡಿ?
ಸರ್ ಬೆಳಿಗ್ಗೆ ಚಪಾತಿ.
ಓಕೆ, ಏನು ಫುಲ್ ಖುಷಿಯಿಂದ ಇದ್ದೀರಾ?
ಸರ್ ಇವತ್ತು ಖುಷಿಯಾಗೆ ಬಂದು, ನಿನ್ನೆನೆ ಬಂದು ನಾವು ಈ ತಾತನ ಆರ್ಭಟ ನೋಡಿ ಖುಷಿಯಾಗೆ ತಗೋಬೇಕು ಅಂದ್ಬಿಟ್ಟು ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟೆ ತಗೊಬಿಟ್ಟಿದೀವಿ.
ಹಾಂ ಹಾಂ, ಇವ್ರ ಹತ್ರ ಹೇಳ್ದಷ್ಟು ಕೊಟ್ಟು ದುಡ್ಡು ಕೊಟ್ಬಿಟ್ರೆ
ಅವ್ರು ಹೇಳದ್ದೇ ಆಟ, ಅವ್ರು ಆಡದೇ ಆಟ, ಬಿಡೋದೇ ಬೇಡ ಅಂದ್ಬಿಟ್ಟು ತಗೊಬಿಟ್ಟಿದೀವಿ ಸರ್.
ಆಡೋದೇ ಆಟ.
ಅವ್ರ ಆರ್ಭಟನ ಯಾರಿಗೂ ದಕ್ಕಿರಲಿಲ್ಲ ನಿನ್ನೆಯಿಂದ.
ಹಾಂ ಹೌದಾ?
ಬಿಡದೇನೆ ಆಟ ಹಿಡ್ದು ಇಷ್ಟಪಟ್ಟು ನಿನ್ನೆಯಿಂದ ಹೋರಾಟ ತೆಗೆದಿದ್ದೀವಿ.
ಹಾಂ ಓಕೆ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಅಲ್ಲಾಕಿಲ್ಲ ಸರ್, ಅಲ್ಲಾಗಿಲ್ಲ ಇದು.
ಅಲ್ಲಾಗಿಲ್ಲ. ಎಷ್ಟು ತಿಂಗಳು ಕರುಗಳು?
ಎಷ್ಟು ಇದಕ್ಕೆ ಇವತ್ತೆಲ್ಲ 1.5 ವರ್ಷ, 2 ವರ್ಷ ಒಳಗಡೆನೆ, 1.75 ವರ್ಷ, 2 ವರ್ಷದ ಒಳಗಡೆನೆ ಸರ್.
ಒಂದೂವರೆ ವರ್ಷ, ಎರಡು, ಒಂದು ಮುಕ್ಕಾಲು, 2 ವರ್ಷದ ಒಳಗಡೆ. ಒಟ್ಟಿನಲ್ಲಿ ಒಂದು 16-18 ತಿಂಗಳು ಅಂತೇಳಿ.
ಅಷ್ಟೇ ಅಷ್ಟೇ ಸರ್.
Okay fine. ಈಗ ಏನೇನು ಮೇವು ಹಾಕ್ತಿದ್ದಾರೆ ಇವರು?
ಹೇಳಿ ನೀವು ಏನೇನು ಮೇವು?
ಹಾಂ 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 ಓಕೆ ಸರ್, ಈಗ ನೀವು ತಗೊಂಡಿರೋದು ಗೇಮೇಗ ಎಷ್ಟು ಕೊಟ್ಟು ತಗೊಂಡು?
ನಾನು ತಗೊಂಡೆ ಸರ್, ಜಸ್ಟ್ ಒಂದು 10 ಮಿನಿಟ್ಸ್ ಆಯ್ತು ಸರ್. 1,20,000.
1,20,000 cash and carry.
Cash.
Okay fine. Sir, ಈಗ ನೀವು ತಗೊಂಡಿರೋದು ಶೋಕಿಗ ಇಲ್ಲ ಉಳುಮೆಗ?
ಸರ್ ಸರ್ ನಮ್ದು ಉಳುಮೆ ಅಂತೇನು ಜಾಸ್ತಿ ಮಾಡಲ್ಲ, ಉಳುಮೆನೂ ಮಾಡ್ತೀವಿ, ಸೋಕಿನೂ ಮಾಡಿಸ್ತೀವಿ.
ಹಾಂ ಹಾಂ
ಉಳುಮೆ ಮಾಡ್ತೀವಿ ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟು ಇದ್ ಮಾಡಲ್ಲ.
ಹಾಂ
ಅವ್ರಿಗೆ ತುಂಬಾನೇ ಇಷ್ಟಪಟ್ಟು ಅವ್ರನ್ನ ನಾವ್ ಏನೇನ್ ಬೇಕಾ ತಿಂಡಿ ಇದೆ ಅದೆಲ್ಲ ಕೊಟ್ಟೆ ಸಾಕ್ತೀವಿ ಸರ್ ನಾವು.
ಹಾಂ ಹೌದಾ? ಈಗ ನಿಮ್ಮ ಕಡೆ ಎಲ್ಲ ಭತ್ತದ ಹುಲ್ಲು ಸಿಗುತ್ತೆ ತಾನೆ?
ಸರ್ ನಮ್ಮ ಹತ್ರ ಭತ್ತ ಇಲ್ಲ, ನಮ್ದೆಲ್ಲ ಡ್ರೈ ಲ್ಯಾಂಡು.
ಹಾಂ
ಏನಿದ್ರು ಪಾರಮ್ಯ ಸಿಗುತ್ತೆ, ಉಳ್ಳಿ ಕಡ್ಡಿ ನೆಲ್ಲಲು ತಗೊಂಡ್ ಮೇಯಿಸ್ತೀವಿ.
ಹಾಂ, ನೆಲ್ಲಲ್ಲೂ ತೊಗೊಂಡು ಬಂದು ಮೇಯಿಸ್ತೀರಾ?
ಓ ಸರ್ ಎಲ್ಲ ಚೆನ್ನಾಗಿದೆ, ಯಾವುದೇ ಏನು ತಪ್ಪಿಲ್ಲ ಸರ್, ಯಾವುದೇ ಏನು ತಪ್ಪಿಲ್ಲ, ಯಾವುದೇ ಬೆಳ್ ತೋರ್ಸಂಗಿಲ್ಲ.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ? ಎಲ್ಲ ಯಾವುದೇನು ತಪ್ಪಿಲ್ಲ. ಒಟ್ಟಿನಲ್ಲಿ ಈಗ ನಿಮಗೆ ಒಟ್ಟಿನಲ್ಲಿ ನಿಮಗೆ ಫುಲ್ ಖುಷಿ ಆಯ್ತಾ?
ಖುಷಿ ಸರ್. ದುಡ್ಡು ನೆಕ್ಸ್ಟು, ಪದಾರ್ಥ ನಮಗ್ ಬೇಕಾದ್ರೆ 4 ಜನ ಕರಿಬೇಕು ಅವನ.
ಹಾಂ ಹಾಂ, ಈಗ ಪದಾರ್ಥ ಈಗ ನಿಮ್ಗೆ ಸಿಕ್ಕಿದೆ, ಇಷ್ಟಪಟ್ಟೆ ತಗೊಂಡಿದ್ದೀರ.
ತುಂಬಾ ಇಷ್ಟಪಟ್ಟೆ ತಗೊಂಡಿದ್ದೀನಿ ಸರ್.
ಓಕೆ, ಒಳ್ಳೇದಾಗ್ಲಿ. ಇನ್ನ ಇದೇ ಥರ ಎಲ್ಲ ಎತ್ತುಗಳನ್ನ ಕಟ್ಟು.
ಸರ್ ಅದು ಲಾಭ ಸಿಗೋದು ಬಿಡೋದು ನೆಕ್ಸ್ಟು.
ಹಾಂ
ಹಳ್ಳಿಕಾರ್ ದನ ಸಾಕ್ಬೇಕು, ಮನೇಲಿ ಒಂದ್ ಜೊತೆ ಇರ್ಬೇಕು, ಅದ್ ಲಾಭ ಸಿಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ.
ಹಾಂ ಹಾಂ ಹಾಂ,
ನಮ್ಮ ಜಮೀನ್ ಹೊಡಿಬೇಕು, ಸೋಕಿಯಾಗಿ ತಿರ್ಗಾಡ್ಬೇಕು, ಇಷ್ಟಪಡೆ.
ಒಟ್ಟಿನಲ್ಲಿ ಏನೋ ಒಂದು ಸೇವೆ ಮಾಡಬೇಕು, ನಾಟಿ ಎತ್ತುಗಳು ನಿಮ್ಮ ಮನೇಲಿ ಇರಬೇಕು.
ಹೌದು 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 ಹೌದು
ಓಕೆ, ಒಳ್ಳೇದಾಗ್ಲಿ. ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಸರ್. ತಗೊಳ್ಳಿ, 8150827777.
ಹಾಂ ಓಕೆ ಸರ್, ಒಳ್ಳೇದಾಗಲಿ. Thank you.
Sir Mysuru ಗೊಂಬೆ ಲೋಕ ಇದೆಯಲ್ಲ ಸರ್, ಅವ್ರ ಓನರ್ ನಾವು.
ಹಾಂ ಹೌದಾ?
ಅದೆಲ್ಲ ಇದ್ರು ದನ ಸಾಕ್ಬೇಕು, ಹಳ್ಳಿಕಾರ್ ಮಡಗ್ಬೇಕು, ನಮ್ಮ ತಾತ ಮುತ್ತಾತ ಮಾಡೋದನ್ನ ಬಿಡಬಾರ್ದು ಅಂದ್ಬಿಟ್ಟೆ ಮಾಡ್ತಿರೋದು ಸರ್.
ಹಾಂ ಓಕೆ, ಒಳ್ಳೇದಾಗಲಿ ಸರ್. ಹ್ಞೂ,
ದಿನ ಬೆಳಿಗ್ಗೆ ಎತ್ತು ಅಂದ್ರೆ ಇವ್ ನೋಡ್ಬಿಟ್ಟು ಇವ್ರ ಚಾಕ್ರಿಗಳೆಲ್ಲ ಮಾಡ್ಬಿಟ್ಟೆ ನಾವು ಬೇರೆ ಕೆಲ್ಸಕ್ಕೆ ಜಾಯ್ನ್ ಆಗ್ಬೇಕು ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮುಖ ನೋಡಕ್ ಒಂದ್ ಜೊತೆ ಇರ್ಬೇಕು.
thank you. ಓಕೆ, ಅಂದರೆ ಈಗ ಹಸುಗಳಲ್ಲಿ ಎಲ್ಲ ದೇವ್ರನ್ನೂ ನಾವು ನೋಡ್ಬೋದು.
ಹೌದು ಸರ್,
ಓಕೆ ಸರ್, ಒಳ್ಳೇದಾಗಲಿ. ಹ್ಞೂ.
thank you sir.